ಇವತ್ತಿನ ವಿಡಿಯೋದಲ್ಲಿ ವಿಪರೀತ ಕಾಡುವಂತಹ ಕೆಮ್ಮು ಹಾಗೂ ಕಫ ಇದ್ದರೆ, ಗಂಟಲು ನೋವಿದ್ದರೆ, ತಲೆನೋವಿದ್ದರೆ ಅದನ್ನು ಕಡಿಮೆ ಮಾಡಲಿಕ್ಕೆ ಮನೆಮದ್ದನ್ನು ನೋಡೋಣ. ಸೊ ಸೀಸನ್ ಚೇಂಜ್ ಆಗಿರೋದ್ರಿಂದ ಗಂಟ್ಲು ಕೆರೆತ, ಕೆಮ್ಮು ಹಾಗೆ ರಾತ್ರಿ ವೇಳೆ ತುಂಬ ಕೆಮ್ಮು ಬರ್ತಾ ಇರುತ್ತೆ. ಸೊ ಇವತ್ತು ಹೇಳುವಂಥ ಮನೆಮದ್ದನ್ನು ನೀವು ಬಳಸ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಕೆಮ್ಮು ಗುಣ ಆಗುತ್ತೆ, ಕಫ ಕರಗಿ ನೀರಾಕಿ ಹೋಗುತ್ತೆ. ಸೊ ಈ ಮನೆಮದ್ದನ್ನು ಮಾಡಲಿಕ್ಕೆ ನಮಗೆ ವೀಳ್ಯದೆಲೆಗಳು ಬೇಕಾಗಿರುತ್ತೆ. ವೀಳ್ಯದೆಲೆ ಕಫ ಕರಗಿಸುವಂಥ ಗುಣವನ್ನು ಹೊಂದಿರುತ್ತೆ ಹಾಗೂ ಇನ್ಫೆಕ್ಷನನ್ನು ಕೂಡ ದೂರ ಮಾಡಲಿಕ್ಕೆ ಒಳ್ಳೆಯದಾಗಿರುತ್ತೆ. ಸ್ವಲ್ಪ ತುಳಸಿ ಎಲೆಗಳನ್ನು ಕೂಡ ತೆಗೆದುಕೊಂಡಿದ್ದೀನಿ. ಇದು ಕೂಡ ಕಫವನ್ನು ಕರಗಿಸುತ್ತೆ, ನೆಗಡಿಯನ್ನು ಕೂಡ ದೂರ ಮಾಡುತ್ತೆ. ಹಾಗೆ ಶುಂಠಿ ಬೇಕು ನಮಗೆ, ಈರುಳ್ಳಿ ಬೇಕು. ಬಿಳಿ ಈರುಳ್ಳಿ ತಗೊಂಡ್ರೆ ತುಂಬ ಒಳ್ಳೆಯದು, ಸಿಕ್ಕಿದರೆ ತಗೊಳ್ಳಿ, ಇಲ್ಲಾಂದರೆ ನಾರ್ಮಲ್ ಮನೇಲಿ ಬಳಸ್ತಿರಲ್ವ ಆ ಈರುಳ್ಳಿಯನ್ನು ನೀವು ಬಳಕೆ ಮಾಡ್ಕೊಳ್ಬೋದು. ಈರುಳ್ಳಿ ಹಾಗೆ ಶುಂಠಿ ಕಫ ಕೆಮ್ಮನ್ನು ಕಡಿಮೆ ಮಾಡಲಿಕ್ಕೆ ಬಹಳ ಒಳ್ಳೆಯದಾಗಿರುತ್ತೆ. ಆಮೇಲೆ ಸಾವಿರ ಸಾಂಬಾರು ಎಲೆ ಬೇಕಾಗಿರುತ್ತೆ, ದೊಡ್ಡ ಪತ್ರೆ ಎಲೆ. ಇವನ್ನೆಲ್ಲವನ್ನು ನಾವು ಚೆನ್ನಾಗಿ ತೊಳೆದ್ಬಿಟ್ಟು ಮಿಕ್ಸಿಲಿ ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ನಾನು 3 ವೀಳ್ಯದೆಲೆ, ಹಾಗೆ ತುಳಸಿ ಸ್ವಲ್ಪ, ಹಾಗೆ ಶುಂಠಿ ಸ್ವಲ್ಪ 1 ಇಂಚಿನಷ್ಟು ತೊಗೊಂಡಿದ್ದೀನಿ. ಹಾಗೆ 2 ಲವಂಗವನ್ನು ಹಾಕಿಬಿಟ್ಟು 1 ಚಮಚ ನೀರು ಸೇರಿಸ್ಕೊಂಡು ಚೆನ್ನಾಗಿ ನಾವು ಪೇಸ್ಟ್ ಮಾಡ್ಕೊಳ್ಳೋಣ, ರುಬ್ಕೊಳ್ಳೋಣ. ತುಂಬ ನೀರು ನೀರು ಮಾಡ್ಕೋಬೇಡಿ, ಯಾಕಂದರೆ ಸೋಸುವಾಗ ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪನೇ ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನು ಗ್ರೈಂಡ್ ಮಾಡಿಕೊಂಡು ಇದನ್ನು ಸೋಸ್ಕೊಳ್ಳಿ. ಸೋಸ್ಬಿಟ್ಟು ನೋಡಿ ಇವಾಗ ಈ ಮದ್ದು ತಯಾರಾಗಿದೆ. ಸೊ ದೊಡ್ಡವರಿಗಾದರೆ ಒಂದು 4 ಚಮಚದಷ್ಟು ಈ ರಸಕ್ಕೆ 1 ಚಮಚದಷ್ಟು ಜೇನುತುಪ್ಪ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಕೊಡ್ಬೋದು. ಮಕ್ಕಳಿಗಾದರೆ 1 ಚಮಚ ಈ ರಸಕ್ಕೆ 1/4 ಚಮಚದಷ್ಟು ಜೇನುತುಪ್ಪ ಹಾಕಿಬಿಟ್ಟು ಕೊಡ್ಬೋದು. ಸೊ ಇದನ್ನು ಒಂದು 3ರಿಂದ 5 ದಿನಗಳವರೆಗೆ ಮಾಡಿಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಕೆಮ್ಮು ಹಾಗೆ ರಾತ್ರಿ ವೇಳೆ ಆಗಿರುವಂಥ ಕೆಮ್ಮಾಗಿರ್ಬೋದು, ತುಂಬ ಕಫ ಬರ್ತಾ ಇದೆ ಅಥವಾ ತುಂಬ ಎದೆ ಭಾರ ಭಾರ ಅನಿಸ್ತಾ ಇದೆ, ಉಸಿರಾಡ್ಲಿಕ್ಕೆ ಕಷ್ಟ ಆಗ್ತಾ ಇದೆ ಅಂದರೂ ಕೂಡ ಈ ಮನೆಮದ್ದನ್ನು ನೀವು ಖಂಡಿತವಾಗ್ಲೂ ಮಾಡ್ಕೊಳ್ಬೋದು. ಹಾಗೆ ಈ ಮನೆಮದ್ದನ್ನು ನೀವು ಮಾಡಿ ಇಡಬೇಡಿ, ತಕ್ಷಣವೇ ಮಾಡಿಬಿಟ್ಟು ಇದನ್ನು ತಿನ್ನಬೇಕು, ತೆಗೆದುಕೊಳ್ಬೇಕು. ಈ ರಸವನ್ನು ಕುಡಿದ ನಂತರ ಮೇಲಿಂದ ನೀರು ಕುಡಿಬೇಡಿ, ಸ್ವಲ್ಪ ಹೊತ್ತು ಆದ ನಂತರ ಬೇಕಿದ್ದರೆ ನೀವು ನೀರು ಕುಡಿಬೋದು. ಸೊ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.